ಏನ್ರಲ್ಲಿ ಆಫರ್ ಕೊಡ್ರಲ್ಲ, ಆಫರ್ಸ್ಗಳನ್ನ ಕಸ್ಟಮರ್ಸ್ಗಳಿಗೆ ಅಂತಂದ್ರೆ ನೀವೇನು ಕೊಡೋದೇ ಇಲ್ವಲ್ಲ ನೀವೆಲ್ಲ ಆಫರ್ಸ್.
Sir sir sir
madam ನಮಸ್ತೆ, ನಮಸ್ತೆ ಮೇಡಮ್, ಯಾವಾಗ ಬಂದ್ರಿ ನೀವು?
ನಮಸ್ಕಾರ. ಎಸ್, ಬಂದಾಯ್ತು ಸರ್, ನೀವು ಜಗಳ ಮಾಡ್ತಾ ಇರುವಾಗಲೇ ಬಂದೆ.
ಅಯ್ಯೋ ಮೇಡಮ್, ಇಲ್ಲ ಮೇಡಮ್, ಮತ್ತೆ ನೋಡಿ ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀನಿ, ಕೊಡ್ರ ಆಫರ್ಸ್ ಕೊಡ, ಬರೋ ಕಸ್ಟಮರ್ಸ್ಗಳಿಗೆ ಒಳ್ಳೊಳ್ಳೆ ಆಫರ್ಸ್ ಕೊಡ್ರಪ್ಪ, ನಮಗೂ ವ್ಯಾಪಾರ ಆಗಲಿ, ನಮ್ಮ ಕಸ್ಟಮರ್ಗೆ ಈ ಥರ ಬರ್ತಾರೆ ಗಣೇಶನ ಹಬ್ಬಕ್ಕೋಸ್ಕರ ಒಳ್ಳೊಳ್ಳೆ ಆಫರ್ಸ್ ಕೊಡೋಣ ಅಂತ ಮೇಡಮ್.
ಹಾಂ ಹಾಂ
ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ವಿ, ಅದೊಂಥರ ನಿಮಗೆ ಗಲಾಟೆ ಥರ ಕೇಳಿಸ್ತಾರ, ಗಲಾಟೆ ಮಾಡ್ತಾ ಇಲ್ಲ.
ಓಕೆ
ಬನ್ನಿ, ನಿಮಗೋಸ್ಕರ ಈ ಸಲ ಬರ್ತಾ ಇರ್ತಕ್ಕಂಥ ಗಣೇಶನ ಹಬ್ಬಕ್ಕೋಸ್ಕರ ಲಿಮಿಟೆಡ್ ಪೀರಿಯಡ್ ಅಲ್ಲಿ ಸೂಪರ್ ಆಫರ್ಸ್ ನ ಕೊಡ್ತಾ ಇದೀವಿ.
ಓಕೆ
ಬನ್ನಿ ಖರೀದಿ ಮಾಡಿ. ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಡ್ಬಿಡೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆದ ಹಾಗೂ Mode On channel ಕಡೆದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಇರ್ತದೆ, ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಈ ನಮ್ಮ Rajatha Complex ಮೆಟ್ಲು ಹತ್ತ ಸ್ಪಾಟ್ ಅಲ್ಲಿ ಕೂಡ ಕನ್ಫ್ಯೂಷನ್ ಆಗುತ್ತೆ ನಿಮಗೆ. ಆ ಕಾಂಪ್ಲೆಕ್ಸ್ ಹತ್ತಿ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಾವು ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸಿಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, ಗಣೇಶ ಫೆಸ್ಟಿವಲ್ಸ್ಗೆ ವಿಶೇಷವಾದ ಆಫರ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋನ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಮೇಡಮ್ ಅಂದ್ರೆ ಅಪ್ ಟು 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ ನಮ್ಮಲ್ಲಿ ನಿಮಗೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ.
Okay sir.
Madam ನೋಡಿ, ಈ ಸಲ ನಾನು ನಿಮಗೆ ಲೆನಿನ್ ಕಾಟನ್ ಸಾರಿನ 250 ರೇಂಜಲ್ಲಿ ಕೊಡ್ತಾ ಇದ್ದೀನಿ.
ಓಕೆ.
ಅಯ್ಯೋ ಏನು ವಿಶೇಷ ಅಂತ ನಮ್ಮ ಕಸ್ಟಮರ್ಸ್ ಅನ್ಕೋಬೋದು, ಏನಪ್ಪ ಮಾಮೂಲಿನೇ ತೋರ್ತಾನೆ, ನೋ ವಿಶೇಷವಾಗಿ ಹೇಳ್ತಾನೆ. ಖಂಡಿತವಾಗಿ ಕರೆಕ್ಟೇ, ನೀವು ಅನ್ಕೊಳ್ಳೋದು ಕರೆಕ್ಟೇ. ಬಟ್ ಆದರೆ ನೀವು ಡಿಸೈನ್ಗಳನ್ನ ಅಬ್ಸರ್ವ್ ಮಾಡಿ ದಯವಿಟ್ಟು. ನಾನು ಅದೊಂದು ಕೇಳ್ಕೊಳ್ತೀನಿ, ನಿಮಗೆ ಯಾವ್ದಾದ್ರು ನಾನು ಪ್ರತಿ ಸಲ ಕೊಟ್ಟಂಗೆ ನಾನು ಕೊಟ್ಟಿದ್ದ ವೆರೈಟಿನೇ ತೋರಿಸ್ತಾ ಇದ್ರೆ ಜಸ್ಟ್ ಅಬ್ಸರ್ವ್ ಮಾಡಿಬಿಟ್ಟು ನನಗೆ ಹೇಳ್ಬೋದು ನೀವು. ನೋಡಿ, ಯಾವುದು ಡಿಸೈನನ್ನು ಸೇಮ್ ಟು ಸೇಮ್ ಕೊಡಲ್ಲ, ಪ್ರತಿಯೊಂದು ಡಿಸೈನು ಪ್ರತಿ ವೀಕು ಹೊಸ ಡಿಸೈನೇ ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ ಸೂಪರ್.
ನೋಡಿ, ಇದು ಬಂದು 250 rupees range saree.
ಹ್ಞೂ
Actually ಇದಕ್ಕೆ ನಾನು ಯಾರಿಗೂ ಡಿಸ್ಕೌಂಟ್ ಕೊಟ್ಟಿಲ್ಲ, ಇಲ್ಲಿವರೆಗೂ ಡಿಸ್ಕೌಂಟ್ ಕೊಡ್ತಾನೂ ಇಲ್ಲ ಮೇಡಮ್. ಅಂದರೆ ಬಟ್ ಆ್ಯಕ್ಚುಲಿ ಈ ಸಲ ನಮ್ಮ ಫೆಸ್ಟಿವಲ್ ಬರ್ತಾರ, ಈ ಗಣೇಶ ಫೆಸ್ಟಿವಲ್ಗೋಸ್ಕರ ನಾನು ನಿಮಗೆ ಈ ಸ್ಯಾರಿನಲ್ಲಿ 10 ಪೀಸ್ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಆಫರ್ ಮಾಡ್ತಾಯಿದ್ದೀನಿ ಖಂಡಿತವಾಗಿ.
ಸೂಪರ್ ಸರ್.
ಯಾಕಂದರೆ ನಾನು ಇಲ್ಲಿವರೆಗೂ ಈ ಸಾರಿಗೆ ಡಿಸ್ಕೌಂಟೇ ಕೊಟ್ಟಿಲ್ಲ ಮೇಡಮ್.
ಹ್ಞೂ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರನೇ ಫಸ್ಟ್ ಟೈಮ್ ಡಿಸ್ಕೌಂಟ್ ಕೊಟ್ಟಿದ್ರಿ.
ಈ ಸಲ ವಿಶೇಷವಾಗಿ ಕೊಟ್ಟಿದ್ದೆ. ಈ ಸಲ ನಮ್ಮ ಗಣೇಶನ ಹಬ್ಬಕ್ಕೋಸ್ಕರ ಖಂಡಿತವಾಗಿ ನಿಮಗೆ ಬನ್ನಿ, 10% ಡಿಸ್ಕೌಂಟ್ನಲ್ಲಿ ನಾನು ನಿಮಗೆ ಈ ಸಾರಿ 10 ಪೀಸ್ ಖರೀದಿ ಮಾಡಿದ್ರೆ ಕೊಡ್ತೀನಿ.
ಸೊ
ಯಾಕಂದರೆ 250 rupees range saree ಸಖತ್ತಾಗಿದೆ ಕ್ವಾಲಿಟಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ವಾವ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಿಮಗೇನಾದರೂ ಈ ಆಫರ್ ಬೆಲೆಯಲ್ಲಿರುವಂಥ ಸೀರೆಗಳೆಲ್ಲ ಬೇಕು ಅಂದರೆ ದಯವಿಟ್ಟು ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಸತಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸೂಪರ್ ಆಗಿರುವಂಥ ಆಫರ್ಸಲ್ಲಿ ಸೀರೆಗಳೆಲ್ಲ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ 370 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಸಖತ್ತಾಗಿದೆ ಮೇಡಮ್. ಇದು ಬಂದ್ಬಿಟ್ಟು ಕ್ವಾಲಿಟಿನೇ ಸಖತ್ತಾಗಿದೆ ಮೇಡಮ್. ಒಂದೊಂದು ಡಿಸೈನು ಕೂಡ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ ನೋಡಿ ಮೇಡಮ್. 370 ರುಪೀಸ್ಗೆ super worthy saree, beautiful saree madam.
Okay,
Colours, combinations, designs ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಇದ್ರ ಬೆಲೆ ಬಂದು ನಿಮಗೆ 370 ರುಪೀಸ್ ಆಗಿರುತ್ತೆ. ಒಂದು ಪೀಸ್ ತೊಗೊಂಡ್ರೆ 370 ರೂಪಾಯಿ, ನೀವು 3 ಪೀಸ್ ತೊಗೊಂಡ್ರೆ 1000 ರೂಪಾಯಿನಲ್ಲಿ ಕೊಡ್ತೀವಿ ಮೇಡಮ್. 3 Piece ತೊಗೊಂಡ್ರೆ 1000 ರೂಪಾಯಿಗೆ ಕೊಟ್ಬಿಡ್ತೀವಿ.
ಸೂಪರ್ sir. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಒಂದು ಸ್ಯಾರಿ ನೀವು ತೊಗೊಂಡ್ರಿ ಅಂದರೆ 370, ನಿಮಗೆ 3 ಸ್ಯಾರೀಸ್. ಈ ಸತಿ ಕೂಡ ಅಷ್ಟೇ, ಇದಕ್ಕೂ ಕೂಡ ನಿಮಗೆ ಆಫರ್ ಇದೆ.
ಆಫರ್ಸ್ ಕೊಡ್ತಾ ಇದ್ದೀವಿ ಮೇಡಮ್ ನೋಡಿ.
3 ಸ್ಯಾರೀಸ್ ನೀವು ಖರೀದಿ ಮಾಡಿದ್ರಿ ಅಂದರೆ 1000 ರುಪೀಸಲ್ಲಿ ನಿಮಗೆ 3 ಸ್ಯಾರೀಸ್ಗಳು ಸಿಕ್ಬಿಡುತ್ತೆ.
ಹೌದು ನೋಡಿ, ನಾನೀಗ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಸಾರಿ 450 ರೂಪಾಯಿ ರೇಂಜಲ್ಲಿ ಮೇಡಮ್.
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
450 ರುಪೀಸ್ ರೇಂಜಲ್ಲಿ ಲೆನಿನ್ ಸಾರೀಸ್ ಮೇಡಮ್.
ಎಸ್,
ಇದು ಸಖತ್ತಾಗಿದೆ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ನಿಮಗೆ ಒಂದಕ್ಕಿಂತ ಒಂದು ಸಖತ್ತ ಮೇಡಮ್.
ಎಲ್ಲ ಸೂಪರ್ ಆಗಿದೆ.
ಜೊತೆಗೆ ಇನ್ನೊಂದು ಏನಂತಂದರೆ, ನಾನು ನಿಮಗೆ ಈ 450 ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ನಮ್ಮಲ್ಲಿ ನೀವು ಖರೀದಿ ಮಾಡಿದ್ರೆ ಈ ಸಾರಿನಲ್ಲಿ ನಿಮಗೆ ನಾನು ಹೇಳ್ತೀನಿ, ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಳ್ಳಿ, ಯಾವ್ದಾರ ತೊಗೊಳ್ಳಿ. 450 ರೂಪಾಯಿ ಮೇಲ್ಪಟ್ಟಿನ ಸಾರಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕಾಮನಾಗಿ ಕೊಡ್ತೀನಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಲಿ ಒಂದು ಸಾರಿ ಗಿಫ್ಟ್ ಕೂಡ ನಿಮಗೆ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. ಅದು ಗಿಫ್ಟು ನಿಮಗೇನು ಇಂಥ ಕೌಂಟ್ರ್ ತೋರಿಸ್ಬಿಟ್ಟು ಈ ಕೌಂಟ್ರಲ್ಲಿ ನಾವು ಗಿಫ್ಟ್ಗೋಸ್ಕರ ಇಟ್ಟಿದ್ದೀವಿ ತೊಗೊಳ್ಳಿ, ಆ ಥರ ಎಲ್ಲ ಏನಿಲ್ಲ. 1500 ರುಪೀಸ್ ವರ್ತ್ ಒಂದು ಸಾರಿ ನೀವು ಯಾವ ಕೌಂಟ್ರಲ್ಲಿ ಬೇಕಾದ್ರೂ ಎತ್ಕೋಬೋದು. ಅಷ್ಟು ಫ್ರೀಯಾಗಿ ನಾನು ನಿಮಗೆ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. Super saris, linen cotton saris, beautiful ಆಗಿದೆ. 450 ರೂಪಾಯಿ ಬೆಲೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 450 ರೇಂಜಲ್ಲಿರುವಂಥ ಈ ಬ್ಯೂಟಿಫುಲ್ ಸ್ಯಾರೀಸ್ಗಳು ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಯೂನಿಫಾರ್ಮ್ ಸ್ಯಾರೀಸ್ ಎಲ್ಲ ಇಲ್ಲಿ ನಿಮಗೆ ಸೂಪರ್ ಆಗಿ ಸಿಗುತ್ತೆ.
ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಟಸರ್ ಸಿಲ್ಕ್ ಸಾರಿ, ಸಖತ್ತಾಗಿರೋ item with blouse, body full plain ಬಂದು ಕಲರ್ ಕಾಂಬಿನೇಷನ್ಸ್ ಎಲ್ಲ ಸಖತ್ತಾಗಿದೆ ಮೇಡಮ್.
ಹಾಂ ಹ್ಞೂ
ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ.
ಹ್ಞೂ
ಇನ್ನೂ ಸ್ವಲ್ಪ ಕಲರ್ಸ್ಗಳು ಎತ್ಕೊಳ್ಳಪ್ಪ ಇದರಲ್ಲಿ. ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ 650 ರೂಪಾಯಿ ಆಗಿರುತ್ತೆ ಮೇಡಮ್ ಬೆಲೆ.
ಹ್ಞೂ ಹ್ಞೂ
10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು ಕೂಡ ಇದೆ.
ಹ್ಞೂ
ಜೊತೆಗೆ ಈ ಸಲ ಹೊಸದಾಗಿ ಆಫರ್ಸ್ ಕೂಡ ಮಾಡ್ತಾ ಇದೆ ನಮ್ಮ ಗಣೇಶ ಫೆಸ್ಟಿವಲ್ಗೋಸ್ಕರ ಮೇಡಮ್.
ಓಕೆ,
ಒಂದು ಪೀಸ್ ತೊಗೊಂಡ್ರೆ 650 ರೂಪಾಯಿ, 3 ಪೀಸ್ ತೊಗೊಂಡ್ರೆ ಬರೀ 1500.
ಹಾಂ, Super sir.
ನೋಡಿ, 3 ಪೀಸ್ ತೊಗೊಂಡ್ರೆ 1500 ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, ಈ ಸತಿ ಅಂತೂ ಆಫರ್ ಮೇಲೆ ಆಫರ್ಸ್ಗಳು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸಿಗ್ತಾ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂಡ್ ಇದರಲ್ಲಿ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ, ಇವ್ರ ಹತ್ರ ಯಾವುದೇ ರೀತಿಯಾದ ಅಸಾರ್ಟೆಡ್ ಪೀಸಸ್ಗಳು ಸಿಗಲ್ಲ, ಸೆಟ್ ವೈಸ್ ಕೊಡ್ತಾರೆ.
ಎಸ್
ಫಾರ್ ಎಕ್ಸಾಂಪಲ್, ನಿಮಗೆ ಈ ಸ್ಯಾರಿ ಯೂನಿಫಾರ್ಮ್ ರೇಂಜಲ್ಲಿ ಬೇಕಂದ್ರೆ ಇದು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ಎಸ್ ಎಸ್.
ಬೇಕಂದ್ರೆ ಬೇಗ ಬೇಗ ಬಂದು ಪರ್ಚೇಸ್.
ಈ ಸಲ ಒಂದು ಪೈಪಿಂಗ್ ಬಾರ್ಡ್ರು ನಮ್ಮ ಕಸ್ಟಮರ್ಸ್ಗಳು ಕೇಳ್ತಾ ಇದ್ರು, ಪೈಪಿಂಗ್ ಬಾರ್ಡ್ರ್ ಕ್ರೇಪ್ ಕೊಡಿ ಸರ್ ಅಂತ. ನೋಡಿ, ಈ ಸಲ ಪೈಪಿಂಗ್ ಬಾರ್ಡ್ರ್ ಕ್ರೇಪ್ ತರಿಸಿನಿ.
ಓಕೆ,
ಬೆಲೆ ಬಂದು ನಿಮಗೆ ಮೇಡಮ್ ಅಂದರೆ 750 ರುಪೀಸ್ ಅಷ್ಟೇ ಇದು.
750.
750 ರೂಪಾಯಿ ಸಾರೀಸ್ ಇದು.
ಹ್ಞೂ
ನೋಡಿ, ಸಖತ್ತಾಗಿದೆ.
ನೀವೇನಾದರೂ 2 ಪೀಸ್ ಒಟ್ಟಿಗೆ ತೊಗೊಳ್ತೀನಿ ಅಂದರೆ ನಿಮಗೆ ಇದನ್ನು ಆಟೋಮೆಟಿಕ್ಕಾಗಿ ನಾನು ನಿಮಗೆ ಬರೀ 1200 ರೂಪಾಯಲ್ಲಿ ಕೊಟ್ಬಿಡ್ತೀನಿ. ಸಿಂಗಲ್ ಪೀಸ್ ತೊಗೊಂಡ್ರೆ 750, 2 ಪೀಸ್ ತೊಗೊಂಡ್ರೆ ಬರೀ 1200 ರೂಪಾಯಿ, 600 ರೂಪಾಯಿ ಬೀಳುತ್ತೆ ನಿಮಗೆ.
1200 ರೂಪಾಯಿಗೆ. ಹೌದು.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್ ತೊಗೊಂಡೋಗಿ ಎಷ್ಟು ಬೇಕಾ ಎತ್ಕೊಳ್ಳಿ. ನೋಡಿ ಸೂಪರ್ ಐಟಮ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪೈಪಿಂಗ್ ಬಾರ್ಡರ್ ಇರುವಂತಹ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ನನ್ನ ಪರ್ಸನಲ್ ಫೇವ್ರೇಟ್.
ಕಲರ್ಸು ಕಾಂಬಿನೇಷನ್ಸ್. ಹೌದು,
ಕಲರ್ಸ್ ನೋಡ್ರಿ, ಎಷ್ಟು ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ ಸರ್.
ಕ್ವಾಲಿಟಿನೂ ಅಷ್ಟೇ ಮೇಡಮ್, ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಎಸ್, ಇದು all time favourite royal blue.
ಈಗ ಈ ಟ್ರೆಂಡಲ್ಲಿ ಬರ್ತಾ ಇದೆ, ಇದಕ್ಕೆ ವೈಟ್ ಬ್ಲೌಸ್ ಕೂಡ ನಮ್ಮಲ್ಲಿ ಸಿಕ್ಬಿಡುತ್ತೆ ನಿಮಗೆ.
ಹಾಂ ಹಾಂ, ಸೊ
ವೈಟ್ ಬ್ಲೌಸ್ ಕೂಡ ಕಡಿಮೆ ಬೆಲೆನಲ್ಲೇ ಸೇಲ್ ಮಾಡ್ತಾ ಇದ್ದೀವಿ ಮೇಡಮ್, ಅದು ಕೂಡ ಸಿಕ್ಬಿಡುತ್ತೆ ನಿಮಗೆ.
ಪರ್ಫೆಕ್ಟ್. ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಏನು ಬೆಲೆಗೆ ಮಗ ಇದು?
800 ರೂಪಾಯಿ ಅಣ್ಣ.
800 ರೂಪಾಯಿ ಅಂತ ಮೇಡಮ್. ಅಂದರೆ 800 ರೂಪಾಯಿಗೆ ನೋಡಿ ಮೇಡಮ್ ಹೆಂಗಿದೆ ಸಾರಿ, ಸಖತ್ saree madam, super item, wow beautiful madam. ಇದು ಬ್ಲೌಸ್ ಮೇಡಮ್, ಇದು ಬಂದು ಪಲ್ಲು ಮೇಡಮ್.
ಓಕೆ, ಸೂಪರ್ ಆಗಿದೆ ಸರ್.
ನೋಡಿ, ಪಲ್ಲುಗೆ ಏನು ಆಗಬಾರ್ದು ಅಂದ್ಬಿಟ್ಟು ಒಂದು ಪೇಪರ್ ಕೂಡ ಇಟ್ಟಿದ್ದಾರೆ, ನೀಟಾಗಿ ಮಡಚಿಬಿಟ್ಟು ಹಂಗೆ ಕ್ಲೀನಾಗಿ ಎತ್ತಿಟ್ಕೊಳ್ಳೋಣ. ತಗೊಳ ಮಾಡ್ಕೊಳ್ಳ, ಊಟ ಮಾಡೋಕ್ಕಾಯ್ತದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಗ್ರ್ಯಾಂಡ್ ಸೀರೆ ಅಂತ ನೋಡಿ, ನಂಗೆ ತುಂಬ ಇಷ್ಟ ಆಯಿತು.
ಸಖತ್ತಾಗಿದೆ ಸರ್. ಆ ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್ ಹೇಗಿದೆ. ಆಯ್ತು ಮೇಡಮ್, ಸೂಪರ್ ಇದೆ.
ಆಲ್ ಓವರ್ ಸ್ಯಾರಿ ನಮಗೆ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ಬರೀ 800 ರೂಪಾಯಿ ಮೇಡಮ್ ಬೆಲೆ.
ಸೊ ಬರೀ 800 ರುಪೀಸ್ ಪ್ರೈಸಲ್ಲಿ ಈ ಸೀರೆ ನಿಮ್ದಾಗಿಸ್ಕೊಳ್ಬೋದು. ಕ್ವಾಲಿಟಿ ಅಂತೂ ತುಂಬ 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 ಚೆನ್ನಾಗಿದೆ. ನೀವು ಅಂಗಡಿಗೆ ಬನ್ನಿ, ಸ್ವತಃ ನೀವೇ ಬಂದು ಶಾಪಿಂಗ್ ಮಾಡಬೇಕಾದ್ರೆ ನಿಮಗೆ ಆ ಫೀಲ್ ಗೊತ್ತಾಗುತ್ತೆ, ಆ ರಿಚ್ನೆಸ್ ನಿಮ್ಗೆ ಎದ್ದು ಕಾಣುತ್ತೆ.
ಮೇಡಮ್.
ಸೊ ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನಮ್ಮ ಕಸ್ಟಮರ್ಗೊಂದು ಸ್ಪೆಷಲ್ ಆಫರ್ ಕೊಟ್ಬಿಡೋಣ ಗಣೇಶ ಹಬ್ಬಕ್ಕೋಸ್ಕರ.
Yes sir.
Madam ಈಗ ಒಂದು ಪೀಸ್ ತೊಗೊಂಡ್ರೆ 800 ರೂಪಾಯಿ, 3 ಪೀಸ್ ತೊಗೊಂಡ್ರೆ 2400 ರೂಪಾಯಿ ಆಗುತ್ತೆ.
ಹಾಂ, ಹೌದು,
ನಾನು ನೀವು ಬರೀ 2000 ಕೊಡ್ತೀನಿ ತೊಗೊಂಡೋಗಿ.
Super sir.
3 piece 2000
so friends, ಕೇಳಿದ್ರಲ್ಲ, ನಿಮಗೆ ಒಂದು ಪೀಸ್ ನೀವು ಖರೀದಿ ಮಾಡಿದ್ರಿ ಅಂದರೆ 800 ರುಪೀಸು.
ನೋಡಿ.
ಬಟ್ ನೀವು 3 ಪೀಸಾಗಿ ನೀವು ತೊಗೊಂಡ್ರಿ ಅಂದರೆ ಬರೀ 2000 ರುಪೀಸ್ಗೆ ಈ ಸ್ಯಾರೀಸ್ಗಳೆಲ್ಲ ಸಿಕ್ಬಿಡುತ್ತೆ.
ಎಸ್ ಮೇಡಮ್.
ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 900 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಬುಟ್ಟ ಸಾರಿ. 900 ರುಪೀಸ್ ಅಲ್ವನ?
ಅಣ್ಣ 900.
900 ರೂಪಾಯಿ ಅಂತೆ ಮೇಡಮ್. ನೋಡಿ ಸಖತ್ತಾಗಿದೆ ಸಾರಿ ಮೇಡಮ್.
ವಾ.
ನೋಡಿ ಬ್ಯೂಟಿಫುಲ್ ಸಾರಿ.
ಸೊ ಈ ಸ್ಟೋರ್ದು ಒಂದು ಬೆಸ್ಟ್ ವಿಷಯ ಏನಂದರೆ, ಓಪನ್ ಮಾಡೋದೆಲ್ಲನೂ ಬಂದ್ಬಿಟ್ಟು brand new collections.
Yes madam, ನೋಡಿ
Offer ಮಾಡ್ತಾ ಇದೀವಲ್ಲ, ಯಾವ್ದಾದ್ರು ಹೋಲ್ಡ್ ಸ್ಟಾಕ್ಸ್ ಅದೆಲ್ಲ ಏನೂ ಇಲ್ಲ.
ಆ ಥರ ಎಲ್ಲ ಕೊಡಲ್ಲ ಮೇಡಮ್.
ಅದೊಂದು ನನಗೆ ಒಂದು ಬೆಸ್ಟ್ ವಿಷಯ ಅನ್ನಿಸ್ತು.
ಆ ಫ್ಲವರ್ ನೋಡಿ ಮೇಡಮ್ ಹೇಗಿದೆ
ಸೊ ನಿಮಗೇನಾದರೂ ಬೇಕಾದರೆ ಈ ಸ್ಯಾರೀಸ್ಗಳನ್ನೆಲ್ಲ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ನಿಮಗೆ ಯುನೀಕ್ ವೆರೈಟೀಸ್ ಇಲ್ಲಿ ನಿಮಗೆ ಸಿಕ್ಕುತ್ತೆ. ಅಫೋರ್ಡಬಲ್ ಪ್ರೈಸು, ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳು ಎಲ್ಲನೂ ಬಂದ್ಬಿಟ್ಟು different different brand new collections ಆಗಿರುತ್ತೆ. ಸೊ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ ಈಗ ನಾನು ಫೈನಲ್ಲಿಗೆ ಇವತ್ತಿನ ವಿಡಿಯೋದಲ್ಲಿ ಕೊನೆ ಇದನ್ನು ತೋರಿಸ್ತಾ ಇದ್ದೀನಿ ಮೇಡಮ್.
ಓಕೆ,
ಇದು ಬಂದು 1000 ರೂಪಾಯಿ ಮೇಡಮ್. ಐಟಮ್ ನೋಡಿ ಮೇಡಮ್ ಹೇಗಿದೆ.
ಚೆನ್ನಾಗಿದೆ.
1000 rupees with complete meena border. ಈ ಡಿಸೈನ್ಗಳು ಒಂದೊಂದಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ನೋಡಿ ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ. Top notch item, beautiful sarees, colour combination designs ಎಲ್ಲ ಸಖತ್ತಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲು, 1000 ರುಪೀಸ್ ಮೇಡಮ್. ನೋಡಿ
ಎಸ್ ಸರ್. ಸರ್, ಇದರಲ್ಲಿ ಯಾವ ಆಫರ್ ಇದೆ ಸರ್?
ಮೇಡಮ್, ಇದರಲ್ಲಿ ಈ ಸಲ ನಮಗೆ 1500 ರೂಪಾಯಿ 2 ಪೀಸ್ ಕೊಡ್ತಾ ಇದ್ವಿ.
ಹ್ಞೂ. ಓ
1500ಗೆ 2 ಪೀಸ್ ಕೊಡ್ತೀನಿ ಮೇಡಮ್.
Super sir.
Ganesha ಫೆಸ್ಟಿವಲ್ಗೋಸ್ಕರ offer.
Okay, so friends, ಯಾರಿಗಾದ್ರು ಬೇಕು ಅಂದರೆ ನೋಡಿ, ಇದ್ರ ಒಂದು ಸೀರೆ ಬೆಲೆನೇ ಬಂದ್ಬಿಟ್ಟು ನಿಮಗೆ 1000 ರೂಪಾಯಿ. ಬಟ್ ನೀವು ಇನ್ನೊಂದು 500 ರೂಪಾಯಿ ಎಕ್ಸ್ಟ್ರಾ ಹಾಕಿದ್ರೆ ಅಂದರೆ ನಿಮಗೆ ಅಡಿಷ್ನಲ್ ಆಗಿ ಈ ಸ್ಯಾರಿ ನಿಮಗೆ ಇನ್ನೂ ಒಂದು ಪೀಸ್ ಸಿಕ್ಬಿಡುತ್ತೆ. ಸೂಪರ್ ಅಲ್ಲ? ಸೊ ಈ ಸತಿ ಗಣಪತಿ ಆಫರ್ಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದ್ದೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.